ನಮ್ಮ prabhas ಅವ್ರದ rajasaab movie ನೋಡ್ಕೊಂಬನ್ನಿ. ಮೂವಿ ಹೆಂಗೈತೆ ಅಂದ್ರೆ ಬಾಹುಬಲಿ, ಬಾಹುಬಲಿ ಟೂ ಇವು ಏನೂ ಅಲ್ಲ ಇದ್ರ ಮುಂದೆ, ಆ ರೀತಿ ಭಯಂಕರ ಮೂವಿ ಐತಿ. ಈ ಮೂವಿ ಏನರ ನೀವು ಥಿಯೇಟರ್ ಕುಂತು ನೋಡಿರಿ ಅಂದ್ರೆ ನೀವು ವಾಪಸ್ ಅಲ್ಲಿಂದ ಎದ್ದು ಬರೋಕೆ ಸಾಧ್ಯನೇ ಇಲ್ಲ. ಯಾವ ಕಾರಣಕ್ಕಂದ್ರೆ ನೀವು ಬದುಕಿರೋದೇ ಇಲ್ಲ, ಅಂಥ ಹುಚ್ಚು ಮೂವಿ ಐತಿ. ಯಾವ ಕಾರಣಕ್ಕೆ ಇದನ್ನು ಒಪ್ಕೊಂಡ್ರೆ ಆಮೇಲೆ ನಮ್ಮ prabhas ಅವರ ನಂಗಂದ್ರೆ ದೇವರಾಣಿ ಗುರ್ತಾಗಲಿಲ್ಲ. ಮತ್ತು ಇದರ ಒಂದು ಏನು ಸ್ಟೋರಿ ಲೈನ್ ಐತ್ಲ, ಸ್ಟೋರಿ ಲೈನ್ ಮಾತ್ರ ಏನು ಹೇಳೋದ ಅಲ್ಲದ, ಅದು ಸ್ಟೋರಿ ಲೈನು ಏನು ನಾವು ಮೂವಿ ನೋಡಕ್ಕೆ ಕುಂತನೋ ಏನು ಇಲ್ಲಿ ಕಾರ್ಟೂನ್ ನೋಡಕ್ಕೆ ಕುಂತನೋ ಅನ್ನೋ ಫೀಲ್ ನನಗೆ ಕೂಡ ಬಂತು. ಏನು ಅಂಥ ಹುಚ್ಚು ಮೂವಿ ಐತಿ. ಎರಡು ಸಾವಿರ ಇಪ್ಪತ್ತಾರಕ್ಕೆ ಒಂದು ಹುಚ್ಚು ಮೂವಿ ಅಂತ ರಿಲೀಸ್ ಆಗಿದ್ದಂದ್ರೆ ರಾಜಾಸಾಬ ಅಂತ ಹೇಳ್ಬೋದು. ಮತ್ತು ಎಂಥ ಚೀಪ್ ಒಂದು ಇದನ್ನು ಮಾಡ್ಯಾರ ಅಂದ್ರೆ ಇದ್ರಾಗ ಫ್ರಾಡ ಏನು ನಾವು ಏನು ಟ್ರೈಲರ್ ನೋಡಿದ್ದಿಲ್ಲ, ನಾವು ಟ್ರೈಲರ ಟೀಸರ ಏನು ನೋಡಿದ್ದಿಲ್ಲ, ಅದರೊಳಗಿನ ಒಂದು ಸೀನ್ ಕೂಡ ನಮ್ಮ ಮೂವಿ ಒಳಗೆ ಕಾಣೋದಿಲ್ಲ. ಅಂದ್ರೆ ಫಸ್ಟ್ ಕ್ಲಾಸಾಗಿ ಫ್ರಾಡ್ ಕೂಡ ಮಾಡಿದಾರು. ಅದ ಬಾವು ಒಂದೇನೈತ್ಲ ಅದ ನಮ್ಮ ರಾಜಾ ಸಾಬ್ಗೆ ಟೂ ಗಿಟ್ಟರ್ ಅಂತ ಒಂದೇನು ಅಂದ್ರೆ ಪಕ್ಕಾ ಫ್ರಾಡಾಗಿ ಒಂದು ಇದನ್ನು ಮಾಡಿದಾರು. ಇದನ್ನು ಮಾಡಬಾರ್ದಿತ್ತು ಅಂತೇಳಿ ನನಗೂ ಕೂಡ ಅನಿಸ್ತು. ಬಟ್ ಏನು ಮಾಡೋದು, ಇನ್ನು ಮೂವಿ ನೋಡೋಕೆ ಹೋಗಿದ್ದು ಸುಮ್ಮ ಎದ್ದು ಬರಬಾರ್ದು ಅನ್ನೋ ಕಾರಣಕ್ಕೆ ನೋಡಿದ್ದು. ಬಾಜುಕ್ ಯಾವ್ದಾರ ಹುಚ್ಚು ಮೂವಿ ಇದ್ದರೂ ಕೂಡ ನಾನು ನೋಡೋಕೆ ಹೋಗ್ತೀನಿ, ಬಾಜುಕ್ ಯಾವ ಮೂವಿ ಬೇರೆ ಇರಾಕಿಲ್ಲ. ಆ ಕಾರಣಕ್ಕೆ ಎಲ್ಲ ಮೂವಿ ಪೂರ್ತಿ ಮೂವಿ ನೋಡಬೇಕಾಯ್ತು. ಒಂದೇ ಲೈನು ಹೇಳೋದಂದ್ರೆ ಆದಿಪುರುಷ ಯಾರು ನೋಡಿದಿರಲ್ಲ ನೀವು, ಆದಿಪುರುಷ ಇದಕ್ಕಿಂತ ಹತ್ತು ಪಟ್ಟು ಬೆಟರ್ ಐತಿ ಅಂದ್ರೆ ನೀವೇ ಯೋಚನೆ ಮಾಡಿರಿ ಮೂವಿ ಈ ಮೂವಿ ಹೆಂಗೈತೆ ಅಂತೇಳಿ. ಇನ್ನು ಮೂವಿ ನೋಡಿದವಂದ್ರೆ ಮೂವಿ ಸ್ಟೋರಿ ಲೈನ್ ಬಗ್ಗೆ ಮಾತಾಡಬೇಕಾಗೈತಿ. ಮೂವಿ ಒಳಗೆ ಫಸ್ಟ್ ಹಾಫ್ ಏನಿತ್ತಲ್ಲ ಇದೇನೋ ಒಂದು ಸೆಟಪ್ ಮಾಡೈತಿ, ಸೆಕೆಂಡ್ ಹಾಫ್ ಇನ್ನೂ ಚಲೋ ಇರ್ತೈತಿ ಏನೋ ಅಂತೇಳಿ ನೋಡ್ಕೊಂಡು ಕುಂತಿದ್ದು, ಅದು ಕೂಡ ಅದ ಆತು. ಓವರಾಲ್ ಆಗಿ ಫ್ಲಾಪ್ ಅಂದ್ರೆ ಪಕ್ಕಾ ಐತಿ ಮೂವಿ. ಆನಂತರ ಇನ್ನು ಸ್ಟೋರಿ ಲೈನನ್ನು ನೋಡೋದಾದ್ರೆ ಒಬ್ಬ ನಮ್ಮ prabhas ಅವರ ಅವರ ಅಜ್ಜನನ್ನು ಹುಡುಕ್ಯಾಡ್ಕೊಂತ ಹೋಗುವಂಥ ಕತೆ. ಅಲ್ಲಿ ಅವ್ರ ಅಮ್ಮ ಕೂಡ ಅವರ ಅಮ್ಮ ಕೂಡ ಹೆಂಗದಾಳು ಅಕ್ಕಿ ಅಲ್ಲೂ ಕೂಡ ಒಂದು ಮಾಹಿಷ್ಮತಿ ರೇಂಜಿಗೆ ಅಲ್ಲೂ ಕೂಡ ಒಂದು ಸೆಟಪ್ಪನ್ನು ಕ್ರಿಯೇಟ್ ಮಾಡ್ತಾರು. ಫಸ್ಟ್ನೇ ಒಂದು ಎರಡು ನಿಮಿಷ ಒಂದು ಸೆಟಪ್ಪನ್ನು ಕ್ರಿಯೇಟ್ ಮಾಡೋದೈತ್ಲ ಅದು ಬೆಟ್ರ್ ಇತ್ತ. ಅದು ಆದ ಬಗ್ಗೆ ಎಲ್ಲ ಪೂರ್ತಿ ಮೂವಿ ಹೋತ ಅಂತ ಹೇಳ್ಬೋದು. ಆನಂತರ ಇದ್ರ ಇರುವಂಥ ಲವ್ ಸ್ಟೋರಿಗೂ ಆ ಒಂದು ಸೀನ್ಗಳಿಗೂ ಏನೂ ಕೂಡ ಇದೇ ಇಲ್ಲ. ಆನಂತರ ಬರೋ ಡ್ಯಾನ್ಸ್ಗಳಿಗೂ ಮತ್ತು ಅವು ಏನು ಏನನ್ನೋದವಕ್ಕೆ ಮ್ಯೂಸಿಕ್ಗಳು, ಹ್ಞೂ ಮ್ಯೂಸಿಕ್ಗಳು ಆ ಮ್ಯೂಸಿಕ್ಗಳು ಕೂಡ ಅವಕ್ಕೂ ಅರ್ಥ ಇಲ್ಲ. ಯಾವಾಗ ಬೇಕು ಅವಾಗ ಎಂಥದ್ರ ಹಾಕೋದು, ಅದಕ್ಕೆ ಹೆಂಗೆ ಬೇಕು ಹಂಗೆ ಡ್ಯಾನ್ಸ. ನಿಜವಾಗ್ಲೂ ಹೇಳ್ತೇನೆ, prabhas ಅವ್ರು ಯಾಕಾರ ಈ ಮೂವಿ ಒಪ್ಕೊಂಡಾರ ಅಂತೇಳಿ ನನಗೆ ಮಾತ್ರ ಅರ್ಥ ಆಗಲಿಲ್ಲ. ಏನೇ ಇರಲಿ ಇರಲಿ ಬಿಡಿ, ಒಟ್ಟು ಚಲೋ ಇತ್ತು ಮೂವಿ, ನೋಡೋರಾದ್ರೆ ನೋಡಿರಿ. ಹೊಳ್ಳಿ ಬರ್ಬ ಬರಬಾರ್ದು ಅನ್ನೋ ಆಸೆ ಇದ್ರೆ ನೋಡಕ್ಕೆ ಹೋಗ್ರಿ. ಒಟ್ಟು ಓವರಾಲಾಗೆ ಮೂವಿ ನೋಡ್ಕಸ ನನ್ನ ಕಡೆಯಿಂದ ಈ ಮೂವಿ ಸಿಗುವಂಥ ಸ್ಟಾರ್ಗಳು ಫೈವ್ ಸ್ಟಾರ್ಗೆ ಒಂದು ಸ್ಟಾರ ಒಂದು ಸ್ಟಾರ್ ಹೆಚ್ಚಾಗೈತಿ, ಇರಲಿ ತೋರಿ ಒಂದು ಸ್ಟಾರ್ನ ಕೊಡೋನು. ಇದಾಗಿತ್ತು ನಮ್ಮ ರಾಜಾ ಸಾಬ್ ಮೂವಿದೊಂದು ಮೂವಿ ರಿವ್ಯೂವ. ಬ್ಯಾಸರ ಆಗಿತ್ತು ಮಾಡೋಕೆ, ಆದರೂ ಇರಲಿ ಅಂತೇಳಿ ಮಾಡೋನು. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಅವರ ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ.